ಸಾಕಷ್ಟು ಕೆಟ್ಟಿದ್ದಾರೆ ಸರ್. ತಾವು ಉಸ್ತುವಾರಿ ಸಚಿವರಿದ್ದೀರಿ.
ನೋಡಿ, ಮಳೆ ಬರಬೇಕು. ನಾನು ಭಗವಂತನಲ್ಲಿ ಮಳೆ ಬರಲಿ ಅಂತಲೇ ಪ್ರಾರ್ಥನೆ ಮಾಡೋನು. ಹೆಚ್ಚಿಗೆ ಮಳೆ ಬಂದಷ್ಟು ಸರ್ಕಾರಕ್ಕೆ ಎಷ್ಟು ಲಾಭ ಇದೆ ಅಂತ ನನಗೆ ಗೊತ್ತಿದೆ. ಅದು ನಾನೊಬ್ಬ ಪವರ್ ಮಿನಿಸ್ಟರ್ ಆಗಿದ್ದವನು ಪವರ್ ಮಿನಿಸ್ಟರ್ ಆಗಿದ್ದವನು ಆ ಮಳೆ ಬಂದರೆ ನಿಮ್ಮ ಡ್ಯಾಮ್ ತುಂಬಿದ್ರೆ ರೈತರ ಸಮಸ್ಯೆ ಎಷ್ಟಾಗ್ತದೆ ಅಂತ. ಇವತ್ತವರೆಗೂ ಒಂದೇ ಒಂದು ಸ್ಮಾಲ್ ಸಣ್ಣ ಇನ್ಸಿಡೆಂಟ್, ಒಂದು ಡೆತ್ ಬಗ್ಗೆ ನನಗೊಂದು ಮಾಹಿತಿ ಇದೆ. ನಾನು ನಿನ್ನೆ ರಾತ್ರಿ ಬಂದೆ. ನಾನು ನಿನ್ನೆ ರಾತ್ರಿ ಕೂಡ ಮಳೆ ಬಂತು, ಎಲ್ಲೂ ಏನು ಯಾವ ಆಘಾತನೂ ಆಗಿಲ್ಲ. ಇವತ್ತು ಕೂಡ ಏನಂತ ಇದು ಎಲ್ಲ ಕೂಡ ಈಗಾಗಲೇ ನಮ್ಮ ಅಧಿಕಾರಿಗಳು ವಾರ್ ಫುಟ್ಟಲ್ಲಿ ಇದ್ದಾರೆ. ಕೆಲವು ಜಾಗದಲ್ಲಿ ಮಳೆ ಬಂದಾಗ ಪರ್ಮನೆಂಟ್ ಆಗೋಂಥದ್ದು ಕೆಲವು ಕೆಳಗಡೆ ಮನೆಗಳು ಕಟ್ಕೊಂಡ ಜಾಗಗಳಿದೆ. ಈಗ ನಾನು ಮುಖ್ಯಮಂತ್ರಿಗಳು ಇದಾದ ಮೇಲೆ ನಾನು ಮುಖ್ಯಮಂತ್ರಿಗಳ ಹತ್ರ ಮಾತಾಡಿದ್ದೀನಿ. ನಾನು ಇಲ್ಲೇ ಇರಬೇಕು ಅಂತ ಬಂದಿದ್ದೆ. ನಾನು ಇಲ್ಲೇ ಬಂದು ವಾಸ್ತವ ಹೂಡಬೇಕು ಅಂಥೇಳಿ ನನ್ನ ಟ್ರಂಕು ಬಟ್ಟೆ ಬರೀ ಎಲ್ಲ ತೊಗೊಂಡು ಬಂದುಬಿಟ್ಟಿದ್ದೆ ನಾನು. ಈಗ ನಾನು ವಾಪಸ್ ಹೋಗ್ತಾ ಇದ್ದೀನಿ.
ಮಳೆಗಾಗಿ
ಹಾಂ,
ಈಗ ಹೋಗ್ತೀರಿ
ವಿಸಿಟ್ ಮಾಡಿ
ಈಗ ಹೋಗ್ತಾ ಈಗ ಹೋಗ್ತಾ ಇದ್ದೀನಿ. ನಾನು ಚೀಫ್ ಮಿನಿಸ್ಟ್ರು ಇಬ್ಬರೂ ಸೇರಿ ಕೆಲವು ಜಾಗಗಳನ್ನ ವಿಸಿಟ್ ಮಾಡ್ತಾ ಇದ್ದೀವಿ.
ಜೆ ಡಿ ಎಸ್ ಕುಮಾರಸ್ವಾಮಿ ಅವರು ಈ ಘಟನೆ ಬಗ್ಗೆ ಇನ್ಸಿಡೆಂಟನ್ನು ಕ್ರಿಟಿಸೈಸ್ ಮಾಡಿದ್ದಾರೆ.
ಎಲ್ಲಿ ಅವರು ಪಾಪ ಕುಮಾರಸ್ವಾಮಿ
ಬೆಂಗಳೂರಿನಲ್ಲಿ ಮಳೆ ಇದೆ, ಅವರು ಹೊಸಪೇಟೆನಲ್ಲಿ ಸಾಧಾರಣ ಸಮಾವೇಶ ಮಾಡ್ತಿದ್ದಾರೆ.
ಈಗೇನು ನಾನೇನು ಇಲ್ಲಿ ಟೂರಿಸಮ್ ಬಂದಿದ್ನಾ?
ಜನಗಳ ಕೆಲಸ ಇದು.
ಇದು ಟೂರಿಸಮ್, ಇದು ಇದು ಟೂರಿಸಮ್ ಅಲ್ಲ. ನಾ ಇಲ್ಲಿ ಬಂದಿರೋದು ಹಂಪೆಗೆ ಟೂರಿಸಮ್ ಬಂದಿಲ್ಲ. ಇಲ್ಲಿ ಜನರ ಬದುಕನ್ನು ನೋಡ್ತೀವಿ.
ಇಲ್ಲ,
ಪಾಪ ಅವ್ರು ವಿರೋಧ ಪಾರ್ಟಿಲಿದ್ದಾರೆ, ಅವ್ರು ಟೀಕೆ ಮಾಡಲಿಲ್ಲ ಅಂದರೆ ಅವ್ರಿಗೆ ಅಶೋಕ್ಗೆ ಇಬ್ರಿಗೂ ಅವ್ರಿಗೆ ಸಮಾಧಾನ ಆಗೋದಿಲ್ವಲ್ಲ, ಇಲ್ಲ ಅವ್ರ ಸ್ಥಾನಕ್ಕೆ ಧಕ್ಕೆ ಬರ್ತದಲ್ಲ. ಅದಕ್ಕೆ ಅವ್ರೇನೋ ಒಂದು ನಾಲ್ಕು ಮಾತಾಡ್ತಾರೆ, ಅದಕ್ಕೆ ನಾವು ಬೇಜಾರು ಮಾಡ್ಕೋಕಾಗ್ತದ?
ಸರ್ ಸರ್
ಅವ್ರು ಮಾತಾಡಲಿ ಬಿಡಿ ಅವ್ರಿಗೆ.
ಸರ್, ಈಗ ಬೆಂಗಳೂರಿನಲ್ಲಿ ಮಳೆ ಬಂದು ಒಂದಿಷ್ಟು ಪ್ರದೇಶಗಳು ಜಲರೂತ ಆಗ್ತಾವೆ, ಅದಕ್ಕೆ ಶಾಶ್ವತ ಪರಿಹಾರನೇ ಇಲ್ವಾ ಸರ್?
ಈಗ
ಖಂಡಿತ ನೋಡ್ರಿ, ಪ್ರಕೃತಿ ಯಾರ ಕೈಲೂ ಇಲ್ಲ. ಎಷ್ಟು ಪರ್ಸೆಂಟೇಜ್ ಬರ್ತದೆ ನಾಲ್ಕು ದಿನದಿಂದನೇ ನಮಗೆ ಮಾಹಿತಿ ಇಲಾಖೆಯವರು ಕೊಟ್ಟಿದ್ದು. ನಾಲ್ಕು ದಿನದಿಂದನೇ ನಾವು ಆಲ್ರೆಡಿ ಇದೆ. ಈಗಾಗಲೇ ಕೃಷ್ಣ ಬೈರೇಗೌಡರು ಕೂಡ ಹೋಗಿ ಸೆಂಟ್ರಲ್ ಗೌರ್ಮೆಂಟಲ್ಲಿ, ವರ್ಲ್ಡ್ ಬ್ಯಾಂಕಲ್ಲಿ ಮತ್ತು ಡಿಸಾಸ್ಟರ್ ಮ್ಯಾನೇಜ್ಮೆಂಟಲ್ಲಿ ಬಂದು ಸುಮಾರು ಎರಡು ಸಾವಿರ ಕೋಟಿ ರೂಪಾಯಿನ ಎಲ್ಲ ಬೆಂಗಳೂರಿನಲ್ಲಿರುವಂಥ ಎಲ್ಲ ಕಾಲುವೆಗಳನ್ನು ಸ್ಟಾಮ್ ವಾಟರ್ ಡ್ರೈನ್ನ ಪರ್ಮನೆಂಟಾಗಿ ಮಾಡಲಿಕ್ಕೆ ಈಗಾಗಲೇ ನಾವು ಯೋಜನೆ ತಯಾರು ಮಾಡಿಕೊಂಡು ಈಗಾಗಲೇ ಕೆಲಸ ನಾವು ಮಾಡ್ತಾಯಿದ್ದೀವಿ.
ಸರ್ ಈಗ ಗ್ರೇಟರ್ ಬೆಂಗಳೂರು ವಿಚಾರವಾಗಿ ಗ್ರೇಟರ್ ಬೆಂಗಳೂರು ಅವರ ಅನುಕೂಲಕ್ಕೆ ಮತ್ತೆ ಅವರ ಜಮೀನುಗಳಿಗೆ ಬೆಲೆ ಬರಲಿಕ್ಕೆ ಮಾಡ್ಕೊಂಡಿದ್ದಾರೆ ಡಿ ಕೆ she ಅವರು.
ಸೊ
ಈಗ ಅದ ರಾಜ್ಯದಲ್ಲಿ ಒಂದು ಎರಡು ಶ್ರೀಮಂತ ಸ್ಥಾನದಲ್ಲಿದ್ದಾರೆ, ದೇಶದಲ್ಲಿ ನಂಬರ್ ಒನ್ ಶ್ರೀಮಂತರಾಗಲಿಕ್ಕೆ ಹೊಂಟಿದ್ದಾರೆ ಅಂತೇಳಿ ಶ್ರೀರಾಮುಲು ಅವರು ಆರೋಪ ಮಾಡಿದ್ದಾರೆ.
ಇಲ್ಲ, ಅವರ ಆಶ್ರಯದಂತೆ ಅವ್ರದ್ದು ಆಶೀರ್ವಾದ ಇರಲಿ. ನಾನು ಇಲ್ಲಿ ನಾನು ಅದಕ್ಕೆ ಉತ್ತರ ಕೊಡೋಕೆ ಹೋಗೋದಿಲ್ಲ.
ಕರೆಕ್ಟ್.
ಶ್ರೀರಾಮುಲುಗಾಲಿ ಅಶೋಕಾಲಿ ಈಗ ನನಗೆ ಬಂದಿರೋದು ನಾಳೆಯ ಕಾರ್ಯಕ್ರಮ ಒಂದು ಕೋಟಿ ಹನ್ನೊಂದು ಲಕ್ಷದ ಹನ್ನೊಂದು ಸಾವಿರ.
ಒಂದು ಲಕ್ಷ ಹನ್ನೊಂದು ಸಾವಿರ.
ಇದ್ರ ಬಗ್ಗೆ ಅವ್ರು ಉತ್ತರ ಕೊಡಬೇಕು. ಅಶೋಕ್ ಅಣ್ಣ ಕೊಡಬೇಕು, ಕುಮಾರಸ್ವಾಮಿನೂ ಕೊಡಲಿ, ಶ್ರೀರಾಮುಲುನು ಕೊಡಲಿ, ಆ ಅಣ್ಣನೂ ಕೊಡಲಿ, ಮೂರು ಜನನೂ ಸೇರಿ ಕೊಡಲಿ.
ಬಿಜೆಪಿ ಹಳೆ ಅಣ್ಣ.
ಸರ್, ಈ ಎರಡು ವರ್ಷದ ನಿಮ್ಮದು ಸಮರ್ಪಣಾ ಸಮಾವೇಶ ಇದೆ. ಇದ್ರ ಮೂಲಕ ಇಡೀ ದೇಶಕ್ಕೆ ನಿಮ್ಮ ನಿಮ್ಮ ಪಂಚ ಗ್ಯಾರಂಟಿ ಮೂಲಕ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಉಳಿದು ಬಿಜೆಪಿ ಗೌರ್ಮೆಂಟ್ ಸಹ ಇದನ್ನು ಕಾಪಿ ಮಾಡಿ ಮತ್ತೆ ಈಗ ನಿಮ್ಮನ್ನ ಕ್ರಿಟಿಸೈಸ್ ಮಾಡ್ತಿದ್ದಾರೆ, ಫ್ರೀ ಗ್ಯಾರಂಟಿಯಿಂದ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತೇಳಿ.
ಸಿ ಕಾಪ್ ಅವರು ಈಗ ಅವರು ನಾವು ಕಾಂಗ್ರೆಸ್ ಗ್ಯಾರಂಟಿ,
Correct correct.
ಅವರು ಮೋದಿ ಗ್ಯಾರಂಟಿ ಮಾಡಿದ್ರು, ಬಿ ಜೆ ಪಿ ಗ್ಯಾರಂಟಿ ಮಾಡಲಿಲ್ಲ ಅವರು. ಅವರು ಮೋದಿ ಗ್ಯಾರಂಟಿ ಕೊಟ್ಟು ಅವರು ಎಲ್ಲ ಸ್ಟೇಟಲ್ಲೂ ಶುರು ಮಾಡಿದ್ರು. ಈಗ ಮಹಾರಾಷ್ಟ್ರ ಏನಾಗ್ತಾ ಇದೆ, ರಾಜಸ್ಥಾನಲ್ಲಿ ಏನಾಗ್ತಾ ಇದೆ, ಡೆಲ್ಲಿಲಿ ಏನು ಮಾಡಿದ್ರು, ಮಧ್ಯಪ್ರದೇಶದಲ್ಲಿ ಏನು ಮಾಡಿದ್ರು, ಹರಿಯಾಣದಲ್ಲಿ ಏನು ಮಾಡಿದ್ರು, ನಮ್ಮನ್ನು ಕಾಪಿ ಮಾಡಿದ್ರು. ಇಡೀ ದೇಶಕ್ಕೆ ಕಾಂಗ್ರೆಸ್ ಆಡಳಿತನೇ ಮಾದರಿ. ಪ್ರತಿ ಹಂತದಲ್ಲೂ ಕಾಂಗ್ರೆಸ್ ಸರ್ಕಾರ ಅವರು ನಾವು ಏನು ಕಾರ್ಯಕ್ರಮ ಮಾಡಲಿ, ಬ್ಯಾಂಕ್ ರಾಷ್ಟ್ರೀಕರಣದಿಂದ ಹಿಡಿದು ಇಲ್ಲಿವರೆಗೂ ಯಾವುದೇ ಕಾರ್ಯಕ್ರಮವನ್ನು ನಾವು ಮಾಡ್ಕೊಂಡು ಬಂದರೂ ಕೂಡ ನಮ್ಮನ್ನ ಬಿಟ್ಟೀಗ ನರೇಗಾ ತೆಗೆಯೋಕ್ಕಾಯ್ತೈತೆ ಅವ್ರ ಕೈಲಿ? ಬೇರೆ ಏನು ಬೇಡ. ನರೇಗಾ ಬಗ್ಗೆ ಬೇಕಾದಷ್ಟು ಟಿಕೆಟ್ ಟಿಕೆಟ್ ಮಾಡ್ತಿದ್ರು, ಅದನ್ನೇ ತೆಗಿಯೋಕ್ಕಾಗಲಿಲ್ಲ. ಸೊ ನಾವು ಮಾಡೋದನ್ನ ನಾನು ಹೇಳ್ತಾ ಇದ್ದೀನಲ್ಲ, ನಾವು ಭಾವನೆ ಮೇಲೆ ರಾಜಕಾರಣ ಮಾಡೋದಿಲ್ಲ, ಪ್ರತಿಯೊಬ್ಬರ ಬದುಕಿನ ಮೇಲೆ. ಈಗ ಲ್ಯಾಂಡ್ ರಿಫಾರ್ಮ್ಸ್ ತಂದು ನಾವು ಉಳೋನ್ಗೆ ಭೂಮಿ ಮಾಡೋದು, ಸರ್ಕಾರದಾಗಲಿ ಪ್ರೈವೇಟ್ ಆಗಲಿ, ಅವ್ರ ಕೈಲಿ ತೆಗಿಯೋಕ್ಕಾಯ್ತಾ? ತೆಗಿಯೋಕ್ಕಾಗಲಿಲ್ಲ. ಈಗ ಯು ಪಿ ಎ ಗೌರ್ಮೆಂಟ್ ಬಂತು, ಟ್ರೈಬಲ್ಗೆಲ್ಲ ಫ ಜಮೀನು ಕೊಡಬೇಕು ಅಂತ ತೀರ್ಮಾನ ಮಾಡ್ದ, ಅವ್ರೇನಾರು ಮಾಡೋಕ್ಕಾಯ್ತಾ? ಎರಡು ಫ್ರೀಯಾಗೆ ಹೊಟ್ಟೆ ತುಂಬಕ್ಕೆ ನಿಮಗೆ ಅಕ್ಕಿ ಕೊಡ್ತೀವಿ ಅಂತ ಒಂದು ಕಾನೂನೇ ತೆಗೆದುಕೊಂಡು ಬಂದು, ಅವ್ರ ಕೈಲೇನಾರು ಮಾಡೋಕ್ಕಾಯ್ತಾ? ಫ್ರೀ ಎಜುಕೇಷನ್ ಕೊಡಬೇಕು ಅಂತ ಮಾಡ್ದ, ಅವ್ರೇನೋ ಇಂಥದ್ದು ಯಾವ್ದಾದ್ರು ಒಂದೇನಾರು ಮಾಡಿದಾರಾ? ಮಾಡೋಕ್ಕಾಗಿಲ್ಲ.
ಸರ್ ಈಗ
ಟೀಕೆ ಮಾಡ್ತಾರೆ, ಟೀಕೆ ಮಾಡೋರನ್ನ ನಾವು ಬೇಜಾರು ಮಾಡ್ಕೊಳ್ಳಲ್ಲ. ಟೀಕೆಗಳು ಸಾಯ್ತವೆ, ನಮ್ಮ ಕೆಲಸಗಳು ಉಳಿತವೆ.
So B J P will copied Pancha guarantee
ಸರಿ ಮಳೆಯಿಂದ ಜಲವೃತ್ತ ಆಗಿರೋ ಪ್ರದೇಶಗಳಿಗೆ
ಹಾಂ,
B J P will copied Congress Pancha guarantee.
ಕಾ B J P will see will copy everything.
Yes.
Whatever we do, we are the trend setter for the entire country.
Sir ಕುಟುಂಬದ
ಅಲ್ಲ ಸರ್,
Congress ಪಾರ್ಟಿನೇ ಈ ದೇಶಕ್ಕೆ, ಇತಿಹಾಸಕ್ಕೆ ಒಂದು ಟ್ರೆಂಡ್ ಸೆಟ್ಟರ್.
ಅಲ್ಲ ಸರ್,
ಕಾಂಗ್ರೆಸ್ ಪಾರ್ಟಿ ಕೊಟ್ಟಂತ ಪ್ರಜಾಪ್ರಭುತ್ವದಲ್ಲೇ ಅವ್ರು ರಾಜಕಾರಣ ಮಾಡ್ತಾ ಇರೋದು.
ಹಾಗಿದ್ರೆ ರೇವಂತ್ ರೆಡ್ಡಿ ಅವ್ರು ಹಂಗೆ ಆ- ಆ ಸ್ಟೇಟ್ಮೆಂಟ್ ಯಾಕೆ ಕೊಟ್ಟರು ಸರ್, ನಮ್ಗೆ ಗ್ಯಾರಂಟಿನ ರಾಜ್ಯ ನಡ್ಸಕ್ ಆಗ್ತಾ ಇಲ್ಲ ಅಂತೇಳಿ?
ಏನಂತ
ನೀವು ಎಂಟೈರ್ಗೆ ಮಾದರಿ ಅಂತ ಹೇಳ್ತಾ ಇದ್ದೀರಿ ಈಗ.
ನೋಡ್ರಿ, ಅವ್ ಅವರ ಫೈನಾನ್ಸು, ಅವ್ರ ಸ್ಟೇಟು, ಅವ್ರ ಕತೆ, ಹಿಂದೆ ರಾಜ್ಯ ಆಗ ಆಗಿದ್ದಂಥ ಹಾಳಾಗಿದ್ದ ಬಗ್ಗೆ ಅವ್ರೇನೋ ಬಗ್ಗೆ ಅವರ ಮಾತಾಡಿರ್ಬೋದು. ನಮ್ಮ ಸ್ಟೇಟಲ್ಲಿ ನಾಲ್ಕು ಲಕ್ಷ
ಒಂಬತ್ತು ಸಾವಿರ,
ಒಂಬತ್ತು
ನಾಲ್ಕು ಲಕ್ಷ ಒಂಬತ್ತು ಸಾವಿರ ಕೋಟಿ.
ಕೋಟಿ
ಅಲ್ಲ ಸರ್, ಈಗ ಗೃಹಲಕ್ಷ್ಮಿ ಹಣ ಯಾವಾಗ ಬಿಡುಗಡೆ ಮಾಡ್ತೀರಿ? ನಾ ಮೂರ್ನಾಲ್ಕು ತಿಂಗಳು ಬಂದೇ ಇಲ್ಲ ಸರ್, ಮೂರ್ನಾಲ್ಕು ತಿಂಗಳು ಬಂದೇ ಇಲ್ಲ ಸರ್.
ಯಾರು ಹೇಳಿದು? ನಾವು ನೋಡ್ರಿ ತಿಂಗ್ಳಿಗೆ ತಿಂಗ್ಳಿಗೆ ಕೊಡ್ತೀವಿ ಅಂತ ಹೇಳಿಲ್ಲ. ಗೌರ್ಮೆಂಟ್ ದುಡ್ಡು ಬರ್ತಾ ಇರಬೇಕು, ನೀವು ಟ್ಯಾಕ್ಸ್ ಕಟ್ಟ ಕಟ್ತಾ ಇರಬೇಕು, ನಾವು ಅದನ್ನು ಕೊಡ್ತಾ ಇರ್ಬೇಕು.
ಸರ್, ಡಿ ಕೆ ಸುರೇಶ್ ಅವರು ಕೆ ಎಂ ಎಫ್
ಈಗ ಯಾರೋ ಕಾಂಟ್ರಾಕ್ಟ್ ಮಾಡ್ತಾ ಇರ್ತಾರಪ್ಪ, ಕಾಂಟ್ರಾಕ್ಟ್ ಮಾಡ್ತಾ ಇರ್ತಾರೆ, ಅವ್ನು ಕಾಂಟ್ರಾಕ್ಟ್ ಮಾಡಿ ಮನೆಗೆ ದುಡ್ಡು ಬರ್ತದಾ? ಎರಡು ವರ್ಷ, ಒಂದು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಇವೆಲ್ಲ ಆಗ್ತಾ ಇರ್ತದೆ.
ಅಲ್ಲ, ಹಂಗೆ ಚುನಾವಣೆ ಟೈಮಲ್ಲಿ ನೀವು ಹೇಳಿಲ್ಲ ಸರ್, ನಾವು ಯಾವಾಗ ಒಂದೊಂದು ಸರಿ ಕೊಡ್ತೀವಿ ಅಂತೇಳಿ.
sir D K Suresh ಅವರೇನು ಕಮ ಕೆ ಎಂ ಎಫ್ ಅಧ್ಯಕ್ಷರಾಗ್ತಾರೆ?
ನೀವು ಅವ್ರನ್ನ ಕೇಳಿ, ಅವ್ರು ಕೇಳಿ, ನನಗೆ ಅದೇನು ಗೊತ್ತಿಲ್ಲ, ನಾನು ನಾನು ಬೇರೆ ಬ್ಯುಸಿಲಿದ್ದೀನಿ.
ಇಲ್ಲ, ಇಲ್ಲ ಪಾರ್ಟಿ ಅಧ್ಯಕ್ಷರಿದ್ದಾರೆ.
ನಡಿ ಸರ್.
ತಾಲೂಕ್ ಪಂಚಾಯತಿ ಮಾಜಿ ಇವು ಜಿಲ್ಲಾ ಪಂಚಾಯತಿ.
ಒಂದು ನಿಮಿಷ.
ಈಗ ಯಾವುದು ಡಿಬೇಟ್ ಈಗ ಈಗ ಒಂದು ಹೇಳ್ತೀನಿ ಕೇಳಿ, ಅದನ್ನೆಲ್ಲ ಬೇರೆ ಮಾತಾಡೋಣ. ಈಗ ಈಗ ಏನಿದ್ರು
ಆಯ್ತಪ್ಪ, ನಾಳೆ ಪ್ರೋಗ್ರಾಮ್ ಆಗ್ಲಿ, ಉಳಿದಿದ್ದೆಲ್ಲ ಮಾತಾಡೋಣ.
ಈ ಕಾರ್ಯಕ್ರಮನ
ಎರಡನೇ ತಾರೀಕಿನ ಇದು ಸಾರಿ ಇಪ್ಪತ್ತನೇ ತಾರೀಕಿನ ಕಾರ್ಯಕ್ರಮ ತಮ್ಮ ಸಹಕಾರ ಇರಲಿ.
ಇಪ್ಪತ್ತನೇ ತಾರೀಕು.
ಈಗ ನೋಡಿ, ನಿಮ್ಗೆ ಅಡ್ವರ್ಟೈಸ್ಮೆಂಟ್ ಕೊಟ್ಟದಕ್ಕೆ ಎಷ್ಟು ಟೀಕೆ ಮಾಡ್ತಾ ಇದ್ದಾರೆ. ಹಾಂ, ನೀವು ಅದನ್ನು ಅವ್ರು ಪ್ರಶ್ನೆನೇ ಮಾಡ್ತಾ ಇಲ್ಲ. ಕುಮಾರಸ್ವಾಮಿ ಟೀಕೆ ಮಾಡ್ತಾ ಇದ್ದಾರೆ. ನಾವು ಮೋದಿನಾಗ ಅದನ್ನು ಕಾಪಿ ಮಾಡಿದ್ದೀವಿ.
ಅಲ್ಲ ಸರ್, ಅಡ್ವರ್ಟೈಸ್ಮೆಂಟ್ ಕೊಟ್ಟಿರ್ತೀನಿ, ನಾವೇನು ಬಂದಿಲ್ವಲ್ಲ ಸರ್ ಇಲ್ಲಿ.
ಹಾಂ, ಅಲ್ಲಲ್ಲ, ನೀವು ಅಡ್ವರ್ಟೈಸ್ ಅಲ್ಲ, ನೀವು ಅದನ್ನು ಪ್ರಶ್ನೆ ಮಾಡ್ತಾ ಇಲ್ಲ ಅಂತ ನಮ್ಗೆ ಬೇಜಾರಷ್ಟೇ.
ಪೇಪರ್ನಲ್ಲಿ ಬಣ್ಣ.
ಮಾಡ್ತೀವಿ ಸರ್, ಅವ್ರು ಮಾಡ್ತಾ ಇದೀವಿ.
ಸರ್, ಈಗ ಸರ್ ಈಗ ಬೆಂಗಳೂರು.
ಅವರು ಪ್ರಶ್ನೆ ಮಾಡ್ತಾ ಇದ್ದಾರೆ.